ಪುತ್ತೂರು ಪಿಎಲ್ಡಿ ಬ್ಯಾಂಕಿನ ಚುನಾವಣೆಯಲ್ಲಿ ಸ್ಪರ್ಧಿಸಲು ಸಲ್ಲಿಸಲಾಗಿದ್ದ ನಾಮಪತ್ರಗಳ ಪೈಕಿ ಕಾಂಗ್ರೆಸ್ ಬೆಂಬಲಿತ ಇಬ್ಬರ ನಾಮಪತ್ರ ತಿರಸ್ಕಾರವಾಗಿದ್ದು, ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಶಾಸಕರು ಗರಂ ಆಗಿದ್ದು, ಬ್ಯಾಂಕಿಗೆ ತೆರಳಿ ಚುನಾವಣಾ ಅಧಿಕಾರಿಯನ್ನ ತರಾಟೆಗೆ ಎತ್ತಿಕೊಂಡ ಘಟನೆ ನಡೆದಿದೆ. ಪಿಎಲ್ಡಿ ಬ್ಯಾಂಕಿನ ಚುನಾವಣೆಗೆ ಒಟ್ಟು ಸಲ್ಲಿಕೆಯಾಗಿದ್ದ ನಾಮಪತ್ರಗಳ ಪೈಕಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರಾದ ರಾಜಶೇಖರ್ ಜೈನ್ ಮತ್ತು ಅಶೋಕ್ ರೈ ದೇರ್ಲಾ ಎಂಬರ ನಾಮಪತ್ರವನ್ನು ಚುನಾವಣಾಧಿಕಾರಿ ಎಆರ್ಒ ರಘು ಎಂಬುವರು ತಿರಸ್ಕೃತಗೊಳಿಸಿದರು. ಸಕಾರಣವಿಲ್ಲದೆ ಮತ್ತು ಉದ್ದೇಶಪೂರ್ವಕವಾಗಿ ನಮ್ಮ ನಾಮಪತ್ರವನ್ನು ತಿರಸ್ಕಾರ ಮಾಡಿದ್ದಾರೆ ಎಂದು ಇಬ್ಬರು ಅಭ್ಯರ್ಥಿಗಳು ಬ್ಲಾಕ್ ಅಧ್ಯಕ್ಷರಾದ ಕೆಪಿ ಆಳ್ವರ ಗಮನಕ್ಕೆ ತಂದಿದ್ದಾರೆ. ಕೆಪಿ ಆಳ್ವರು ಶಾಸಕರ ಗಮನಕ್ಕೆ ತಂದು ಬಳಿಕ ಶಾಸಕರು ಬ್ಯಾಂಕಿಗೆ ತೆರಳಿ ಚುನಾವಣಾಧಿಕಾರಿಯವರನ್ನ ತರಾಟೆಗೆ ಎತ್ತಿಕೊಂಡರು. ಸಲ್ಲಿಸಲಾಗಿದ್ದ ನಾಮಪತ್ರವನ್ನು ಪರಿಶೀಲನೆ ಮಾಡುವ ವೇಳೆ ಅದು ಸರಿಯಾಗಿ ಇತ್ತು, ಯಾವುದೇ ಕಾರಣವಿಲ್ಲದೆ ದುರುದ್ದೇಶದಿಂದ ಅಧಿಕಾರಿ ಕೆಲಸ ಮಾಡಿದ್ದಾರೆ ಎಂದು ಶಾಸಕರು ನೇರ ಆರೋಪ ಮಾಡಿದರು.
ಇನ್ನೊಬ್ರು ಯಾರು? ನೀವು ಬರೆಯುವಾಗ ಸರಿ ಇತ್ತಾ?
ಕೂತ್ಕೊಳ್ಳಿ ಸರ್,
ಇಲ್ಲ, ನಾನು
ನೀವು ಹಾಕುವಾಗ ಸರಿ ಇತ್ತಾ?
ಕೂತ್ಕೊಳ್ಳಿ
ತಿದ್ದಲಿಲ್ಲ ಅಲ್ಲಿ, ಹಾಗೆ ಉಂಟು ರಾಜಶೇಖರ್ ಅಂತ ಹೇಳಿ.
ಹಾ, ಮತ್ತೆ ತಿದ್ದಿದೆ ಎಲ್ಲಿ?
ಉಂಟು, ತಿದ್ದಿಲ್ಲ, ಏನು ಹಾಕಿ ಹೊಡಿಲಿಲ್ಲ.
ಕೂತ್ಕೊಳ್ಳಿ ಸರ್, ಪ್ಲೀಸ್.
ಬೇಡ ಬೇಡ, ನೀವು ತೋರಿಸಿ, ನನಗೆ ಕೂತ್ಕೊಳ್ಳಿ ಅಗತ್ಯ ಇಲ್ಲ. ಪುತ್ತೂರಲ್ಲಿ ಏನು ನಡೀತದೆ ಅಂತ ಬೇಕು ನನಗೆ. ಎಲ್ಲಿ ತಿದ್ದುಪಡಿ ಆಗಿದೆ? ತಿದ್ದು ಹ್ಮ್
ಸರ್, ಇದು voter list sir. Eligible Rajashekhara Jain N ಇದೆ ಸರ್.
ಹ್ಮ್ ಹ್ಮ್
ಇದು ವೋಟರ್ ಲಿಸ್ಟ್. ಚೆಕ್ ಮಾಡಿ
ಎಲ್ಲಿ ತಿದ್ದುಪಡಿ ಮಾಡಿದ್ದಾರೆ?
ಇಲ್ಲಿ
ರಾಂಗ್ ಉಂಟಲ್ಲ, ರಾಂಗ್
ಅಷ್ಟು ಕ್ಲೀನ್ ಇದಂತೆ.
ಇಲ್ಲ ಸರ್, ಇಲ್ಲ, ಪ್ಲೀಸ್. ಇಲ್ಲ ಇಲ್ಲ ಸರ್, ಸರ್ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ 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 ಇಲ್ಲಿ
ಅಲ್ಲಲ್ಲ, ನೀವು ಪೋಸ್ಟ್ ಪೋನ್ ಎಲ್ಲಿ ಎಲ್ಲಿ ತಿದ್ದಿದ್ದಾರೆ ಇಲ್ಲಿ? ಏ ಎಲ್ಲಿ ತಿದ್ದಿಲ್ಲ? ಒಂದು ನಿಮಿಷ, ಒಂದು ನಿಮಿಷ.
ನೋಡಿ ಸರ್.
ರಾಜಶೇಖರ್ ಜೈನ್ ಎಸ್ ಅಂತ ಇದೆ. ಎಲ್ಲಿ ತಿದ್ದಿದ್ದಾರೆ?
ಹೌದು, ರಾಶ್ ಇಲ್ಲಿ sir.
ಇಲ್ಲಿ ಎಲ್ಲಿ ತಿದ್ದಿಲ್ಲ?
Sir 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 ಒಂದು ನಿಮಿಷ ಸರ್.
ಬೇಡ, ನಾನು ಒಪ್ಪುದಿಲ್ಲ ತಿದ್ದಿದಂತ. ನಾನು ತಿದ್ದಿದ್ದನ್ನು ಒಪ್ಪುದಿಲ್ಲ.
ಸರ್ ಸರ್ ರಾಜ್
ಎಲ್ಲಿ ಇಷ್ಟು ಜನ ಹೇಳಿ ಇದನ್ನು ತಿದ್ದಿದ್ದಾರೆ ಅಂತ ಹೇಳಿದ್ರೆ ಎಷ್ಟು ಜನ ಹೇಳಿ? ಇದಕ್ಕೆ ಸೆಕೆಂಡ್ ಆಫೀಸರ್ ಅನ್ನು ಮಾಡಬೇಕು, ಎನ್ಕ್ವೈರಿ ಮಾಡಬೇಕು.
sir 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 ಇಲ್ಲಿ ನೋಡಿ ಸರ್, ಇಲ್ಲಿ
ತಿದ್ದಿಲಿಲ್ಲ, ತಿದ್ದಿಲಿಲ್ಲ. How can you take the decision? ಯಾರು ತಿದ್ದಿಲ್ಲ?
ಹೊಡಿಲಿಲ್ಲ ಸರ್.
ಎಲ್ಲಿ ಹೊಡೆದ್ರೆ ಮಾತ್ರ ತಿದ್ದಿದ್ದು.
ಹೌದು.
ಸರ್.
ರಾಜಶೇಖರ್ ಜೈನ್ ಎಸ್ ಅಂತ ಅಷ್ಟು ಪರ್ಫೆಕ್ಟ್ ಆಗಿದೆ.
ಹೌದು, Rajashekhar Jain, correct correct sir.
Rajashekhar Jain S
ಹೌದು ಹೌದು sir, N N
N N N
N correct ಇದೆ.
ಇಲ್ಲಿ Rajashekhar sir, please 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 sir.
ಇಲ್ಲ ಇಲ್ಲ, ನಾ ಒಪ್ಪುದಿಲ್ಲ. ನೀವು please ಅಂತ ಹೇಳಿದಾಗಿಲ್ಲ. ನೋಡಿ, ನಿಮ್ಮ ಮೇಲೆ ನಿಮ್ಮ ಮೇಲೆ ಬೇಕಾದಷ್ಟು ಅಪವಾದಗಳಿದೆ, ನಾನು ಬಂದಿಲ್ಲ.
ನಮ್ದು
ನೀವು ಈ ತರ ಎಲ್ಲ ಮಾಡುದು ಸರಿ ಇಲ್ಲ. ಯಾರಿಗಾದ್ರೂ ಸೆಕೆಂಡ್ ಪಾರ್ಟಿ ಕೊಡಿ, ಸೆಕೆಂಡ್ ಆಫೀಸರ್ ಅನ್ನು ಅಪಾಯಿಂಟ್ ಮಾಡಿ, ಅವರು ಸ್ಕ್ರೂಟಿನಿ ಮಾಡಲಿ. ಆ ನಂತರ ಇಲ್ಲ ಡಿ ಸಿ ಡಿ ಸಿ ಕರೀತೀರಿ, ಡಿ ಸಿ ಬರಲಿ. ಯಾರು ನಿಮ್ಗೆ ಹೆಡ್ ಯಾರು?
D R sir
D R D R D R connect ಮಾಡಪ್ಪ. ಡಿ ಆರ್ ಡಿ ಆರ್ ಹೋಗದೆ ಮತ್ತೆ ಎಲೆಕ್ಷನ್ ಏನ್ ಮಾಡ್ತಾರೆ?
ಊರಲ್ಲಿ ಸರ್.
ಡಿ ಆರ್ ಹೋಗದಂತ ಹೇಗೆ ಹೋಗುದು?
ಸರ್, ನಾನು ಹೇಳ್ತೀನಿ, ದಯವಿಟ್ಟು please sir.
No please, you are making a mistake.
ಇದು ನೋಡಿ Rajashekhar ಸರ್.
Rajashekhar ಅಂತ ಹೇಳುದು D R D R certify ಮಾಡ್ಲಿ. ಅರ್ಜಿ ತಿರಸ್ಕೃತಗೊಂಡಿದೆ ಅಂತ ಹೇಗೆ ಬರೀತೀರಿ ನೀವು?
ಇದಕ್ಕೆ ಇದಕ್ಕೆ ಜಾಯಿಂಟ್ ರಿಜಿಸ್ಟ್ರಾರು ಬರ್ತಾರೆ ಸರ್, ಡಿ ಆರ್ ಬರ್ತಾರೆ ಸರ್.
ಬರ್ಲಿ, ಕರೀರಿ. ನಿಮ್ಮ I don't agree your comments.
ಆಗಿದೆ sir.
Next officer ಯಾರೋ ಅವ್ರನ್ನ ಕರೀರಿ. ಅವರು ಕರೆದ ನಂತರ ನೆಕ್ಸ್ಟ್ ಆಗ್ಬೇಕು.
ಸರ್, ನಾನು ಸರ್ ಏನ್ ಗೊತ್ತಾ ಸರ್, ರಿಟರ್ನಿಂಗ್ ಆಫೀಸರ್ದು ಜವಾಬ್ದಾರಿ ಸರ್.
ಯಾರು ನೆಕ್ಸ್ಟ್ ಆಫೀಸರ್ ಯಾರು?
ನಾನು ಸರ್ ನಮಗೆ
ಹಾ, ರಿಟರ್ನಿಂಗ್ ಆಫೀಸರ್ ಅಥಾರಿಟಿ ಇದ್ರಾಗ ನೀವು ಏನ್ ಬೇಕಾದ್ರೂ ಮಾಡ್ಬೋದಾ?
ಏನು ಮಾಡಂಗಿಲ್ಲ ಸರ್.
ಅಲ್ಲಿ ನೀವೇನ್ ಬೇಕಾದ್ರೂ ಮಾಡ್ಬೋದಾ?
ಇಲ್ಲ ಇಲ್ಲ ಇಲ್ಲ, ಏನು ಮಾಡಂಗಿಲ್ಲ. ಇಲ್ಲಿ ಚಿತ್ ಚಿತ್ತು ಮಾಡಿದ್ದಾರೆ ಸರ್.
ಮತ್ತೆ ತಿದ್ದುಪಡಿ ಮಾಡಿ ಅಂತ ಇಲ್ಲ ಇಲ್ಲ.
ಇಲ್ಲಿ ಚಿತ್ತು ಮಾಡಿದ್ರಿಂದ ಸರ್, ಇಲ್ಲಿ ನಾವು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅಲ್ಲಿ, ಒಂದ್ ನಿಮಿಷ ಸರ್, ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅಲ್ಲಿ ಸ್ಪಷ್ಟವಾಗಿ ಹೇಳ್ತೀವಿ ಸರ್.
ಇನ್ನೊಬ್ರದ್ದೆಲ್ಲಿದೆ? ಇನ್ನೊಬ್ರದ್ದೆಲ್ಲಿದೆ?
ನೋಡಿ, ಇನ್ನೊಬ್ರು ಕ್ಷೇತ್ರ ನೋಡಿ ಸರ್, ಇನ್ನೊಬ್ರು ನೋಡಿ ಸರ್, ಇವರು ಹಿಂದುಳಿದ ವರ್ಗ ಬಿಗೆ ಹಾಕಿದ್ದಾರೆ ಸರ್ ಚಂದ್ರಶೇಖರ್ ಗೌಡ. ಇಲ್ಲಿ ಇದನ್ನ ಟಿಕ್ ಮಾಡಬೇಕು, ಮಾಡಿಲ್ಲ ಸರ್. ಇದಕ್ಕೆ ರೈಟ್ ಮಾಡಬೇಕು, ಇದು ಇದು ಇಷ್ಟನ್ನು ಟಿಕ್ ಮಾಡಬೇಕು, ಮಹಿಳೆಯರು ಟಿಕ್ ಮಾಡಬೇಕು, ಮಾಡಿಲ್ಲ ಸರ್. ಇದಕ್ಕೆ ಕಾಟ್ ಮಾಡ್ಬೇಕು ಸರ್, ಇದಕ್ಕೆ ಇಷ್ಟಕ್ಕೂ ಕಾಟ್ ಮಾಡಬೇಕು.
ಉದರ್ ಸರಿ.